ಸಾಮಾನ್ಯ ಈಗ ಜೈಲಿಗೆ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂದರೆ ಅಪರಾಧಿಗಳನ್ನ ರಿಹಾಬಿಲಿಟೇಷನ್ ಸೆಂಟರ್ ಅಲ್ಲಿ ಪುನರ ಪುನರ್ ಅವ್ರನ್ನ ಜೀವನೋಪಾಯಕ್ಕೋಸ್ಕರ ಕರ್ಕೋಗಿ ಅವ್ನ ಇದು ಮಾಡ್ತಾರೆ. ಅಪರಾಧಿ ಕೋರ್ಟ್ ಹೇಳ್ತದೆ, ಆಮೇಲೆ ಅದು ಅಲ್ಲಿಗಂಟೆ ಇವ್ರು ಏನು ಮಾಡಬೇಕು, ಇವ್ರವ್ರ ಒಳ್ಳೆ ದಾರಿಗೆ ತಗಂಗೆ ಅವ್ರ ಆರೋಗ್ಯನೋ ಮತ್ತೊಂದು ಮಗದೊಂದು ತೋರಿಸ್ಕೊಂಡು ನೀಟಾಗಿ ಇಟ್ಕೋಬೇಕು ಅವ್ರನ್ನ. ಇವ್ರಿಗೆ ಒಂದು ವಾರದಿಂದನೂ ಕರ್ಕೊಂಡೋಗಿ ನಂಗೆ ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ಕಿಡ್ನಿ ಫೇಲ್ಯೂರು ಮತ್ತೊಂದು ಮಗದೊಂದು ಅಂತಂದರೆ, ಮೊನ್ನೆ ತಮಿಳ್ನಾಡಲ್ಲಿ ಯಾವುದೋ ಒಂದು ಕಳ್ತನದ ಕೇಸಾಗಿ ಅದನ್ನು ಅವನ್ನ ಒಡ್ಕ ಹಿಂದೆ ವಾರ್ದು ಚೆನ್ನಾಗಿ ಚಚ್ಚಿ ಮಾಡಿ ಕೊನೆಗೆ ಯಾವ ಥರ ತಲೆ ಕಟ್ತಾರೆ ಅಂದರೆ ಪೊಲೀಸ್ನವರು ಅವ್ನಿಗೆ ಪಿಡ್ಸಿತ್ತು ಪಿಡ್ಸ್ ಬತ್ತಾಯ್ತು, ಓಡೋದ ಬಿದೋದ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಆರು ಜನ ಇನ್ಸ್ಪೆಕ್ಟರ್ ಸೇರಿಸಿ ಸಸ್ಪೆಂಡ್ ಆಗೋರೆ. ಇವ್ರು ಇದೇ ಥರ ಇವ್ರು ಯಮಕಿಂಕರ ಆಗ್ಬಿಟ್ಟಿದ್ದಾರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ಕ ಜೈಲವ್ರಿಗೆಲ್ಲ ಅಧಿಕಾರಿಗಳು. ಆ ಜೈಲ್ಗಳಲ್ಲೆಲ್ಲ ಗಾಂಜಾ ಅಂತೆ, ಮತ್ತು ಮೊಬೈಲ್ ಮೊಬೈಲ್ಗಳು ರಾಜೋ ರಾಜೋಪ ದುಡ್ಡು ಕೊಟ್ಟರೆ ರಾಜೋಪ ರಾಜೋಪಚಾರ ಅವ್ರಿಗೆಲ್ಲ ಮಾಡಿ ಬಡವ್ರ ಬಗ್ಗರಿಗೆ ಹೋದ್ರಲ್ಲಿ ಅನ್ಯಾಯವಾಗಿ ಸಾಯಿಸಿ ಕಳಿಸ್ಬಿಡ್ತಾರೆ. ಚೆನ್ನಾಗಿರೋರು ಹೆಣ ಕೊಡಲ್ಲ, ಚೆನ್ನಾಗಿರೋರ್ನ ಹೆಣ ಮಾಡಿ ಆಚೆ ಕಳಿಸ್ಬಿಡ್ತಾರೆ. ಯಾಕಂದ್ರೆ ಜೈಲಧಿಕಾರಿಗಳ ಸಂಬಳ ಬರ್ತದೆ. ಅವ್ರು ಯಾಕೆ ಜೈಲಧಿಕಾರಿ ಸೂಪ್ರೆಂಟ್ ಎಲ್ಲ ಇರ್ತಾರೆ, ಪೊಲೀಸ್ ಇರ್ತಾರೆ, ನೋಡ್ಬೇಕು ನೋಡ್ಕೊಂಡು ಅವ್ರನ್ನ ಅವ್ರು ಒಳ್ಳೆ ದಾರಿಗೆ ತಂದು ಅವ್ರ ಬುದ್ಧಿ ಕಲಿಸಿ ತಿರ್ಗಾ ಹಿಂಗೆಲ್ಲ ಮಾಡ್ಬೇಡ ನೀನು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬದುಕು ಅಂತ ನೀನು ಮಾಡಿ ಒಳ್ಳೊಳ್ಳೆ ಅಧಿಕಾರಿಗಳು ಬಂದೆಲ್ಲ ಮಾಡೋರೆ. ಈಗಿನ ಅಧಿಕಾರಿಗಳಿಗೆ ಅದು ಏನು ಬಂದೈತೋ ದುಡ್ಡಿನ ನಾಮಿನೇಷನೋ ಇಲ್ಲಾಂದ್ರೆ ಅವ್ರದ್ದು ದರ್ಪನೋ ಕಾಕಿ ಬಟ್ಟೆ ಹಾಕೊಂಡಿದ್ವಿ ಅಂತ ದರ್ಪ ದುರಹಂಕಾರ ಏನೋ ಗೊತ್ತಿಲ್ಲ. ಅದರಿಂದ ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ದಯವಿಟ್ಟು ಜೈಲಿನ ಸುಧಾರಣೆಗೆ ತರಬೇಕು. ಅಲ್ಲಿ ಸಿಗಬಾರ್ದು ವಸ್ತು ಎಲ್ಲ ಸಿಗ್ತೈತೆ, ದುಡ್ಡು ಕಾಸು ದಂಧೆ ಹೆವಿ ಹೇರಳವಾಗಿ ನಡೀತದೆ. ಮತ್ತೆ ಆ ಆಡಳಿತ ನಡೆಸೋರು ಆಡಳಿತ ನಡೆಸೋರು ಮಾತ್ರ ಅವ್ರಿಗಿರೋ ದುರಹಂಕಾರ ಯಾರಿಗೂ ಇಲ್ಲ. ಮತ್ತೆ ಒಂದು ಜೈಲ್ಗೆ ಒಂದು ಒಳಗೆ ಹೋಗ್ಬೇಕು ಅನ್ನೋ ಪರ್ಮಿಷನ್ ಇದು ಮಾಡಲ್ಲ, ದುಡ್ಡು ಕೊಟ್ಟರೆ ಪರ್ಮಿಷನ್ ಕೊಡೋದು ಸುಮಾರು. ಅದು ಕೇಳಿ ಹೇಳ್ತಾ ಹೋದ್ರೆ ಅಲ್ಲಿ ಒಳಗಿಂದ ಬಂದು ಜೈಲವ್ರು ಕೇಳಿದ್ರೆ ಕತೆನ ನೂರೆಂಟವೇ ಅವ್ರ ಬಗ್ಗೆ ಬರೆದ್ರೆ ಒಂದು ದೊಡ್ಡದೊಂದು ಫಿಲಮೇ ತೆಗಿಬೋದು ಜೈಲ್ಗಳ್ದ ಬರೀ. ಆ ಥರ ಜೈಲು ವ್ಯಕ್ತಿಗಳು ನಡೀತೈತೆ. ಪಾಪ ಅನಾಮ ಅಮಾಯಕಿಯ ಹೆಣ್ಮಕ್ಳ ಎರಡು ಮಕ್ಕಳೆಲ್ಲ ಅವ್ರಿಗೆ ಆ ಹುಡುಗಿನ ಮೂವತ್ತೈದು ವರ್ಷ ಮೂವತ್ತ್ಮೂರು ವರ್ಷ ಸಾಯಿಸ್ಬಿಟ್ಟು ಅವ್ನು ಕಿಡ್ನಿ ಫೇಲ್ಯೂರ್ ಅಂದೆ ಏನಂತ ಮನೆಯವ್ರಿಗೂ ತಿಳಿಸಿಲ್ಲ ಅಂತ ಕರ್ಕೊಬರುವಾಗ ಹೋಯ್ತಾ ಇದೀವಿ ಅಂತ. ಜೈಲು ಬಂದಾಗ ಸಡನ್ನಾಗಿ ಟ್ರೀಟ್ಮೆಂಟ್ ಕೊಡೋದು, ಜೈಲು ಅಂದ್ಬಿಟ್ರೆ ಅಪರಾಧಿ ಏನೋ ಮಾಡೋರೆ ಅವ್ರನ್ನ ಕಸದ ಕಡೆ ಹೆಂಗೆ ನೋಡೋದಾ? ಮತ್ತು ಈಗ ಆಸ್ಪತ್ರೆಗಳಲ್ಲೂ ಅಷ್ಟೇ, ಆಯಾಗಳಿಗಿರೋ ಗೌರವ ಡಾಕ್ಟ್ರಿಗಿಲ್ಲ. ಆ ಮುಂಡೆ ಮಕ್ಕಳು ಒಳಗೂ ಬಿಡಲ್ಲ, ಒಂದು ಪ ಒಂದು ಕಸದ ಥರ ನೋಡ್ತಾರೆ ಪೇಷಂಟ್ಗಳನ್ನ, ದುರಾಂಕಾರದಲ್ಲಿ ಮಾತಾಡ್ತಾರೆ. ಈಗ ಡಾಕ್ಟರ್ ಹತ್ರ ಯಾಕೆ ಹೋಗೋದು, ಒಂದು ಒಳ್ಳೇದು ಮಾಡ್ತಾರೆ. ಹಿಂದೆ ಡಾಕ್ಟ್ರ್ ಇದ್ರು, ಅವ್ರ ಮಾತುಕತೆಯಲ್ಲೇ ಹುಷಾರಾಗ್ಬಿಡೋರು ಪೇಷಂಟ್, ಅರ್ಧ ಹುಷಾರಾಗ್ಬಿಡೋರು, ದೇವ್ರಂಗೆ ಕೈ ಮುಗಿಯೋರು. ಈಗ ಬಂದಿರೋರೆಲ್ಲ ಫುಲ್ ಮನಿ ಮೈಂಡೆಡು, ಓದ್ಬಿಡೋದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಓದ್ಕೊ ಬಂದಿರ್ತಾರೆ. ಬರೀ ದುಡ್ಡೇ ದುಡ್ಡು ದುಡ್ಡು ದುಡ್ಡೇ ದೊಡ್ಡಪ್ಪ ಆಗ್ಬಿಟ್ಟು ಪಾಪ ಬಡವ್ರ ಬಗ್ಗರು ಹಿಂಗೆಲ್ಲ ಸಾಯ್ತಾರೆ. ಅದರಿಂದ ದೇವ್ರವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅವ್ರಿಗೆ. ದಯವಿಟ್ಟು ಇದನ್ನು ಸರ್ಕಾರ ಸೂಕ್ತ ತನಿಖೆ ನಡೆಸಿ ಯಾರು ಇದಕ್ಕೆ ಹಿಂದೆ ಕಾರಣಕೈಗಳಿದ್ದಾರೆ, ಈ ಅಮ್ಮ ಸಾಯಕ್ಕೆ ಏನು ಕಾರಣ, ದಯವಿಟ್ಟು ಒಂದು ಒಂದು ಕೂಲಂಕುಷ ತನಿಖೆ ಮಾಡಿಸಿ ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕು, ಆ ಸಂಸಾರಕ್ಕೆ ನ್ಯಾಯ ಕೊಡಬೇಕು, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಈ ಮೂಲಕ ದಯನೀಯವಾಗಿ ಕೇಳ್ತೀನಿ. ದಯವಿಟ್ಟು ಸರ್ಕಾರ ಮಾಡಬೇಕು, ಮಾನ್ಯ ಸರ್ಕಾರ.
ಗ್ಯಾರಂಟಿ ಜೀವ ಸಹಿತ ವಾಪಸ್ ಕೊಡ್ತಾರೆ ಗ್ಯಾರಂಟಿ.
ಜಾಸ್ತಿ ಜೀವ ಸಹಿತ ಬರ್ದೇನ್ರೆ ಅಧಿಕಾರಿಗಳು ಕರೆಕ್ಟಾಗಿ ನೋಡಲಿಲ್ಲ ಅಂದರೆ ಮತ್ತೆ ಈಗ ಹುಷಾರಿಲ್ಲ ಒಂದು ವಾರ ಕರ್ಕೊಂಡೋಗಿ ಅಂತ ಅವರೇ ಹೇಳುವಾಗ ನೀವ್ಯಾಕೆ ಕರ್ಕೊಂಡೋಗ್ಬಾರ್ದು? ರಾಜೋಪಚಾರ ಕೊಡ್ತೀರಿ. ಈಗ ಯಾವನಾರು ಒಬ್ಬ ಸರ್ಕಾರ ಅಧಿಕಾರಿ ದುಡ್ಡು ಹೊಡೆದ್ಬಿಟ್ಟು ಅರೆಸ್ಟ್ ಆದರೆ ಅವ್ನಿಗೆ ಇಮಿಡಿಯೇಟಾಗಿ ನೀವು ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೈತೆ ಅಂದ್ಬಿಟ್ಟು ವಿ ಐ ಪಿ ಟ್ರೀಟ್ಮೆಂಟ್ ಆಸ್ಪತ್ರೆ ಸೇರಿಸ್ಬಿಡ್ತೀರಿ, ಜೈಲಲ್ಲಿ ಇರೋಕ್ಕೂ ಬಿಡಲ್ಲ ಅವನ್ನ. ಒಳ್ಳೆ ಟ್ರೀಟ್ಮೆಂಟ್ ಅವ್ನಿಗೆ.
ಹಾಂ, ಎಲ್ಲರನ್ನೂ ಅಷ್ಟೇ. ಯಾವ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನೂ ಆಗಲ್ಲ, ಆರಾಮಾಗಿರ್ತದೆ. ದುಡ್ಡು ಅಂತ ನಿಮಗೆ ಜೈಲು ಅಂದರೆ ಅರಮನೆನೂ ಒಂದೇ ನಿಮ್ಗೆ. ಅಲ್ಲಿ ಒಳಗಡೆ ಆ ಥರ ಟ್ರೀಟ್ಮೆಂಟ್ ಆಗಬಾರ್ದು. ಯಾಕಂದರೆ ನಮ್ಮ ನಿಮ್ಮ ಮಾಧ್ಯಮದವರು ಎತ್ತಿ ಎತ್ತಿ ತೋರಿಸ್ತಾ ಇದ್ದೀರಾ ಈಗ ನಡೀತಿದೆ ಅಂತ. ದಯವಿಟ್ಟು ಹಂಗೆಲ್ಲ ಆಗಬಾರ್ದು. ಬಡವ್ರ ಬಗ್ಗೆ ನ್ಯಾಯ ಸಿಗಬೇಕು ಪಾಪ. ಹಾಂ, ಏನೋ ಒಂದು ಅಪರಾಧ ಮಾಡುವ ಮ- ಮಾಡೋ ಗೊತ್ತಿಲ್ಲ ಗೊತ್ತಿಲ್ಲ ಮಾಡ್ಬಿಟ್ಟು ಹೊಟ್ಟೋಗಿರ್ತಾರೆ. ಅದನ್ನು ಸುಧಾರಣೆ ತನ್ನಿ. ಜೈಲು ಇರೋದಪ್ಪ, ಇನ್ನೇನಕ್ಕಲ್ಲ. ಹೊಡ್ದು ಬಡ್ದು ನೀವು ಸಾಯಿಸಿನಕ್ಕೆ ಜೈಲಿಲ್ಲ ಅದು. ಸುಧಾರಣೆಗೆ ತನ್ನಿ, ಒಳ್ಳೆ ಮಾರ್ಗ ಹಾಕೊಳ್ಳಿ ನೀವು ದಯವಿಟ್ಟು. ಯಾಕೆ ಹಿಂಗೆ ಮಾಡ್ತೀರಾ? ಸರ್ಕಾರ ಸ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಐತೆ ನಿಮ್ಮ ಮೇಲೆ. ದಯವಿಟ್ಟು ಇದೆಲ್ಲ ಆಗಬಾರ್ದು ಇನ್ನು ಮುಂದೆ. ನಮ್ಮ ಮೈಸೂರೊಳಗೆ ಹಿಂಗೆಲ್ಲ ಮಾಡಬಾರ್ದು. ಮಂಡ್ಯದ ಯಾರಿಗೆ ಯಾರೇ ಆಗಲಿ, ಅಧಿಕಾರಿಗಳು ದಯವಿಟ್ಟು ಒಂದು ಒಳ್ಳೆ ತಂದಿಂದ ಮಾತಾಡಿ, ನಿಮ್ಮ ಅಕ್ಕ ತಂಗಿನ ತಿಳ್ಕೊಂಡು ಸೇವೆ ಮಾಡಿ. ಭಗವಂತ ನಿಮ್ಗೆ ಅರವತ್ತು ವರ್ಷ ಸೇವೆಗೆ ಅವಕಾಶ ಮಾಡಿಕೊಟ್ಟಿರ್ತಾನೆ. ದಯವಿಟ್ಟು ಅದನ್ನ ಅರ್ಥಪೂರ್ಣವಾಗಿ ಮಾಡಿಯಪ್ಪ ಅಂತ ಕೇಳ್ಕೊತೀನಿ.